ಸಾಹೇಬ್ ಬಂದಿದ್ದಾರೆ, ಅವ್ರಿಗೂ ನಾನು ಸ್ವಾಗತ ಕೋರ್ತಾ ಇದ್ದೀನಿ. ಮತ್ತು ನಮ್ಮ
ನಿಮ್ಮಗಳ ಭೇಟಿಯನ್ನು ಮಾಡ್ತಾ ಇದ್ದೇವೆ. ಕೆಪಿಸಿಸಿ ಅಧ್ಯಕ್ಷರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಕಳೆದ ಚುನಾವಣೆಯ, ಲೋಕಸಭಾ ಚುನಾವಣೆಯ ಫಲಿತಾಂಶದ ಏರುಪೇರುಗಳ ಬಗ್ಗೆ ರಾಜ್ಯದ 28 ಕ್ಷೇತ್ರಗಳ ಏಳು ಬೀಳುಗಳ ಬಗ್ಗೆ ಸತ್ಯ ಶೋಧನೆ ಮಾಡ್ತಕ್ಕಂಥದಕ್ಕೆ 4 ಕಮಿಟಿಗಳನ್ನು ಮಾಡಿ ನನಗೂ ಮತ್ತು ನನ್ನ ತಂಡಕ್ಕೆ ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಉಡುಪಿ, ಕಾರವಾರ ಮತ್ತು ಶಿವಮೊಗ್ಗ ಈ ಜಿಲ್ಲೆಗಳನ್ನು ವಹಿಸಲಾಗಿತ್ತು. ಈಗಾಗಲೇ ಚಿಕ್ಕಮಗಳೂರು, ಮಂಗಳೂರು, ಉಡುಪಿ ಮತ್ತು ಕಾರವಾರ ಈ ಜಿಲ್ಲೆಗಳನ್ನು ಮುಗಿಸಿ ಇವತ್ತು ಶಿವಮೊಗ್ಗ ಜಿಲ್ಲೆಗೆ ಬಂದಿದ್ದೇವೆ. ಕಳೆದ ಚುನಾವಣೆಯಲ್ಲಿ ನಾವು ಸುಮಾರು 20 ಕ್ಷೇತ್ರಗಳನ್ನು ಎಕ್ಸ್ಪೆಕ್ಟ್ ಮಾಡಿದ್ವಿ. ಬಿಜೆಪಿನವರು ರಾಜ್ಯದಲ್ಲಿ 28 ಕ್ಷೇತ್ರಗಳನ್ನು ಎಕ್ಸ್ಪೆಕ್ಟ್ ಮಾಡಿದ್ರು. ಹಾಗೆ ರಾಷ್ಟ್ರ ಮಟ್ಟದಲ್ಲಿ ಇಂಡಿಯಾ ಬ್ಲಾಕ್ನವರು, ಕಾಂಗ್ರೆಸ್ ನೇತೃತ್ವದ ಇಂಡಿಯಾ ಬ್ಲಾಕ್ನವರು ಸುಮಾರು 300 ಸೀಟನ್ನು ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ. ಆದರೆ ಮಿಸ್ಟರ್ ಮೋದಿ 10 ವರ್ಷಗಳ ನಂತರವೂ ಸಹ 400 ಸೀಟನ್ನು ಪಡಿತೀವಿ ಅನ್ನುವಂಥ ರೀತಿಯಲ್ಲಿ ಅವರು ಮಾತನಾಡ್ತಾ ಬಂದಿದ್ರು. ಬಹುಶಃ ದೇಶದ ಪ್ರಜಾತಂತ್ರದ ವ್ಯವಸ್ಥೆಯ ಬ್ಯೂಟಿ ಅಂತ ಹೇಳಿದ್ರೆ, ನೀವು ಯಾರು ಏನೇ ಎಕ್ಸ್ಪೆಕ್ಟ್ ಮಾಡಿದ್ರೂ ಸಹ ತೀರ್ಪು ನಮಗೆ ಕೊಡೋದು ಗೊತ್ತು ಅನ್ನುವಂಥ ಪ್ರಬುದ್ಧತೆಯನ್ನು ಈ ರಾಷ್ಟ್ರದ ಪ್ರಜೆಗಳು ತೋರಿದ್ದಾರೆ ಅನ್ನುವಂಥದ್ದು ಒಂದು ಕಡೆ ವಾದ ಆದರೂ, ಇನ್ನೊಂದು ಕಡೆ ಕೆಲವು ಲೋಪಗಳಿಂದ ಕೆಲವು ಸ್ಥಾನಗಳನ್ನು ಕಳ್ಕೊಂಡಿದ್ದೇವೆ ಅನ್ನುವಂಥದ್ದು ಸಹ ಇದೆ. ಬಹುಶಃ ಈ ರಾಷ್ಟ್ರ ರಾಜಕಾರಣವನ್ನು ಒಂದಿಷ್ಟು ಅವಲೋಕನ ಮಾಡಿದ್ರೆ 1952ರಿಂದ 77ರವರೆಗೂ ಕಾಂಗ್ರೆಸ್ ನಮ್ಮ ಪಕ್ಷ ಆಡಳಿತದಲ್ಲಿ ರಾಷ್ಟ್ರದಲ್ಲಿತ್ತು. 77ರಲ್ಲಿ ಒಂದೇ ಇಶ್ಯೂ, ಎಮರ್ಜೆನ್ಸಿ ಎಕ್ಸೆಸಸ್ ಮೇಲೆ ಚುನಾವಣೆ ನಡೆದಂಥದ್ದು. 1980 ಪ್ರೈಸ್ ರೈಸ್, ಮೋರ್ ಪರ್ಟಿಕ್ಯುಲರ್ಲಿ ಈರುಳ್ಳಿ ಬೆಲೆ ಜಾಸ್ತಿ ಆಗಿದ್ದು ಇನ್ಸ್ಟೆಬಿಲಿಟಿ ಮೇಲೆ ಚುನಾವಣೆ ನಡೀತು. 84ರಲ್ಲಿ ಇಂದಿರಾ ಗಾಂಧಿಯವರ ಅಸಾಸಿನೇಷನ್ ಒಂದೇ ಇಶ್ಯೂ ಮೇಲೆ ಚುನಾವಣೆ ನಡೆದಂಥದ್ದು. 89ರಲ್ಲಿ ಬೋಫರ್ಸ್ ಒಂದೇ ಇಶ್ಯೂ, 64 ಕೋಟಿ ಆ ಇಶ್ಯೂ. 91ರಲ್ಲಿ ಒಂದೇ ಇಶ್ಯೂ, ರಾಜೀವ್ ಗಾಂಧಿಯವರ ಅಕಾಲಿಕ ಮರಣ, ಅಸಾಸಿನೇಷನ್. 96 ಬಾಬ್ರಿ ಮಸೀದಿ ಡೆಮಾಲಿಷನ್ ಆದಂಥದ್ದು. 98, 99 instability was the issue. 2004 Atal Bihari Vajpayee ಅವರ ಸರ್ಕಾರ ಶೈನಿಂಗ್ ಇಂಡಿಯಾ ಅನ್ನುವಂಥ ರಾಂಗ್ ಸ್ಲೋಗನ್ನಿಂದ ಅವರು ಸೋಲನ್ನು ಒಪ್ಪಿದಂಥದ್ದು. 2009ರಲ್ಲಿ ಡಾಕ್ಟರ್ ಮನಮೋಹನ್ ಸಿಂಗ್ರವರ ಆಡಳಿತದ ಅವಧಿನಲ್ಲಿ ಮಾಡಿದಂಥ ಜನಪರವಾದಂಥ ಕಾಳಜಿ, 1 2 3 ಅಗ್ರಿಮೆಂಟ್ ಇರ್ಬೋದು, ರೈಟ್ ಟು ಇನ್ಫಾರ್ಮೇಷನ್ ಇರ್ಬೋದು, right to work rural employment guarantee scheme ಇರ್ಬೋದು, ಫುಡ್ ಸೆಕ್ಯೂರಿಟಿ ಆಕ್ಟ್ ಇರ್ಬೋದು, ಪಾಸಿಟಿವ್ ಆಗಿ ಓಟ್ ಹಾಕಿದಂಥದ್ದು 2009. 2014ರಲ್ಲಿ ಒಂದೇ ಇಶ್ಯೂ, 2G ಮತ್ತು ಮೈನ್ಸ್ ಕೋಲ್ ಅಂದರೆ ಕರಪ್ಷನ್.
2019ರಲ್ಲಿ ಎಗೈನ್ ಒನ್ ಇಶ್ಯೂ, ಪುಲ್ವಾಮಾ ಪ್ರಕರಣದಲ್ಲಿ ಯಾರ್ದು ಲೋಪಗಳಿತ್ತು ಅಂತೇಳಿ ಕಾಶ್ಮೀರದ ಅವತ್ತಿನ ಲೆಫ್ಟಿನೆಂಟ್ ಗವರ್ನರ್ ಅವರು ನಂತರ ಹೇಳಿದ್ದಾರೆ. ಆದರೆ anyway, that was the only issue on which elections were held. ಈಗ 2024ರಲ್ಲಿ ಈ ರೀತಿಯ ಇಶ್ಯೂಸ್, ಈಗ ಉದಾಹರಣೆಗೆ 2G, ಈಗ ಚುನಾವಣೆ ನಂತರ 5G ಆಗಿದೆ. ಈ 5G ಮೊನ್ನೆ ತಾನೇ ನೀವುಗಳೇ ಬರೆದಿದ್ದೀರಿ, 5Gನಲ್ಲಿ expected revenue was around 70,000 crores. ಈಗ ಹರಾಜಾಗಿರುವಂಥದ್ದು ಎಷ್ಟಕ್ಕೆ? 12,000 ಕೋಟಿಗೆ. ನೀವುಗಳೇ ಮೀಡಿಯಾದವರು ಬರೆದಿದ್ದೀರಿ. ಅಂದರೆ ಇದರಲ್ಲಿ ಎಷ್ಟು ಕಿಕ್ ಬ್ಯಾಕ್ BJP ಅಥವಾ ಆಡಳಿತಾರೂಢ ಸೆಂಟ್ರಲ್ ಗೌರ್ಮೆಂಟ್ಗೆ ಹೋಗಿರ್ಬೋದು. ಹಾಗೆ ಚುನಾವಣೆಯ ಮೊದಲು ರಫೇಲ್ ಹಗರಣದಲ್ಲಿ ಸುಮಾರು 40,000 ಕೋಟಿಯಷ್ಟು ಅವ್ಯವಹಾರ ಆಗಿರ್ತಕ್ಕಂಥದ್ದು. ಈ ಕಾನೂನುಗಳನ್ನು ಮಾಡಿ ಯಾವಾಗ ಉತ್ತರ ಪ್ರದೇಶದಲ್ಲಿ ಸೋಲು ಕಾಣ್ತೇವೆ ಅನ್ನುವಂಥ ಸಂದರ್ಭದಲ್ಲಿ ಆ ರೈತ ವಿರೋಧಿ ಕಾನೂನುಗಳನ್ನು ರಿಪೀಲ್ ಮಾಡಿರ್ತಕ್ಕಂಥದ್ದನ್ನು ಸಹ ನಾವು ನೋಡಲಿಕ್ಕೆ ಸಾಧ್ಯತೆ ಇದೆ. ಅದರ ಜೊತೆಗೆ ದೇಶದಲ್ಲಿ ಒಂದು ಕಡೆ ನಿರುದ್ಯೋಗ ಸಮಸ್ಯೆ, ಇನ್ನೊಂದು ಕಡೆ ಬಡತನ, ಇನ್ನೊಂದು ಕಡೆ ಸಾಲದ ಹೊರೆ. ಸ್ವಾತಂತ್ರ್ಯ ಬಂದ ಲಾಗಾಯತಿನಿಂದ ಮೊನ್ನೆವರೆಗೂ, ಮೋದಿ ಬರೋವರೆಗೂ ಸಹ 52 ಲಕ್ಷ ಕೋಟಿ ಸಾಲ ಇತ್ತು. ಆದರೆ ಮಿಸ್ಟರ್ ಮೋದಿ ಕಳೆದ 10 ವರ್ಷದಲ್ಲಿ ಆ ಸಾಲವನ್ನ 185 ಲಕ್ಷ ಕೋಟಿಗೆ ತೆಗೆದುಕೊಂಡು ಹೋಗಿದ್ದಾರೆ. ಅವರ ಅಧಿಕಾರಕ್ಕೆ ಬರಬೇಕಾದ್ರೆ ಹಂಗರ್ ಇಂಡೆಕ್ಸು 63, 64ರಲ್ಲಿತ್ತು, ಈಗ 106ಕ್ಕೆ ಹೋಗಿದೆ. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೇನೆ ಅಂದರೆ, ಕಳೆದ ಚುನಾವಣೆಯಲ್ಲಿ ಮೋದಿಯವರನ್ನ ಮನೆಗೆ ಕಳಿಸ್ತಕ್ಕಂಥದಕ್ಕೆ ಎಲ್ಲ ರೀತಿಯ ಆಯಾಮಗಳು ಇದ್ವು, ಎಲ್ಲ ರೀತಿಯ ಇಶ್ಯೂಸ್ ಇತ್ತು. ಆದರೂ ಸಹ ಇವತ್ತು ಹಿನ್ನಡೆ ಆಗಿರ್ತಕ್ಕಂಥದ್ದಿದೆ. ಆ ಹಿನ್ನಡೆ ಹಿನ್ನೆಲೆಯಲ್ಲಿ ನಾವಿವತ್ತು ಪ್ರಜಾತಂತ್ರ ವ್ಯವಸ್ಥೆಯನ್ನು ಉಳಿಸ್ತಕ್ಕಂಥದಕ್ಕೆ, ಸಂವಿಧಾನವನ್ನು ಉಳಿಸ್ತಕ್ಕಂಥದಕ್ಕೆ, ಸಾಮರಸ್ಯವನ್ನು ಉಳಿಸ್ತಕ್ಕಂಥದಕ್ಕೆ, ದೇಶದ ಗಡಿಗಳ ರಕ್ಷಣೆ ಮಾಡತಕ್ಕಂಥ ದೃಷ್ಟಿಯಿಂದ ಈ ದೇಶದಲ್ಲಿ ಮತೀಯ ಶಕ್ತಿಯಾಗಿರುವಂಥ ಭಾರತೀಯ ಜನತಾ ಪಾರ್ಟಿಯವರನ್ನು ಮನೆಗೆ ಕಳಿಸ್ತಕ್ಕಂಥ ದೃಷ್ಟಿಯಿಂದ ನಮ್ಮಲ್ಲಿ ಆಗಿರುವಂಥ ಲೋಪಗಳನ್ನು ನಾವು ತಿದ್ಕೊಳ್ತಕ್ಕಂಥದಕ್ಕೆ ಮತ್ತು ಸಂಘಟನೆಯನ್ನು ಅತ್ಯಂತ ಸದೃಢವಾಗಿ ಬೆಳೆಸ್ತಕ್ಕಂಥ ದೃಷ್ಟಿಯಿಂದ ರಾಷ್ಟ್ರ ಮಟ್ಟದಿಂದ ಹಿಡಿದು ರಾಜ್ಯ ಮಟ್ಟದಿಂದ ಹಿಡಿದು ಬ್ಲಾಕ್ ಮಟ್ಟದವರೆಗೂ ಸಹ ಕೆಲಸ ಮಾಡ್ತಕ್ಕಂಥದಕ್ಕೆ ಇವತ್ತು ಪಕ್ಷ ಬದ್ಧವಾಗಿದೆ. ನೋಡಿ, ನಾನು ಇಷ್ಟೇ ಹೇಳ್ತೇನೆ, ಅಧಿಕಾರಕ್ಕೆ ಬಂದರು ಮಿಸ್ಟರ್ ಮೋದಿ, ಆದರೆ ಅಧಿಕಾರಕ್ಕೆ ಬಂದಾದ ಮೇಲೂ ಸಹ ಪ್ರಧಾನಿಗಳಾದ ಮೇಲೆ ಆದರೂ ಸಹ ಒಬ್ಬ ಸ್ಟೇಟ್ಸ್ಮನ್ ಆಗಿ ಕಾಣ್ತಾರೆ ಅಂತ ಹೇಳಿ ನಾನು ಭಾವಿಸಿದ್ದೆ. 10 ವರ್ಷ ಪ್ರಧಾನಿ ಆದರೂ ಸಹ ಅವರ ಒಂದು ರೀತಿಯ ಪೆಟ್ಟಿ ಪಾಲಿಟಿಷಿಯನ್ ಆಟಿಟ್ಯೂಡನ್ನು ಇವತ್ತಿಗೂ ಸಹ ಮಿಸ್ಟರ್ ಮೋದಿ ಬಿಟ್ಟಿಲ್ಲ. ನೀತಿ ಆಯೋಗಕ್ಕೆ ಮುಖ್ಯಮಂತ್ರಿಗಳನ್ನು ಕರೀತಾರೆ, ಅವರಿಗೆ ಬೆಂಬಲ ಮಾಡುವಂಥ ಮುಖ್ಯಮಂತ್ರಿ, ಉದಾಹರಣೆಗೆ ಚಂದ್ರಬಾಬು ನಾಯ್ಡುಗೆ 20 ನಿಮಿಷ ಭಾಷಣ ಮಾಡಲಿಕ್ಕೆ ಅವಕಾಶ ಕೊಡ್ತಾರೆ. ಆದರೆ ಅದೇ ಇಂಡಿಯಾ ಬ್ಲಾಕಿನ ಒಬ್ಬರೇ ಒಬ್ಬರ ಪ್ರತಿನಿಧಿ ಮಮತಾ ಬ್ಯಾನರ್ಜಿ ಹೋಗಿದ್ರೆ 5 ನಿಮಿಷ ಆಗ್ತಾ ಇದ್ದಂಗೆ ಮೈಕನ್ನು ಆಫ್ ಮಾಡ್ತಾರೆ. ಅದೇ ರೀತಿ ಅವರ ಕುರ್ಚಿಗೆ ಭದ್ರವಾಗಿ ನಿಂತಿರುವಂಥ ನಿತೀಶ್ ಕುಮಾರ್ಗೆ, ಚಂದ್ರಬಾಬು ನಾಯ್ಡುಗೆ ವಿಶೇಷವಾದಂಥ ಅನುದಾನವನ್ನು ಬಜೆಟಲ್ಲಿ ನೀಡ್ತಾರೆ. ಆದರೆ ಅದೇ ವಿರೋಧ ಪಕ್ಷಗಳಿರುವಂಥ ಕಾಂಗ್ರೆಸ್ಸು ಇನ್ನಿತರ ಪಕ್ಷಗಳಿರುವಂಥ ರಾಜ್ಯಗಳಿಗೆ ಇವತ್ತು ಕೇಂದ್ರದ ಬಜೆಟ್ನಲ್ಲೂ ಅನುದಾನ ಕೊಡುವಂಥದ್ರಲ್ಲಿ ಮಲತಾಯಿ ಧೋರಣೆಯನ್ನು ತೋರ್ತಾ ಇದ್ದಾರೆ. ನಾನು ನಿಮ್ಮ ಮೂಲಕ ಕೇಳಲಿಕ್ಕೆ ಬಯಸ್ತೇನೆ, ಭಾರತೀಯ ಜನತಾ ಪಾರ್ಟಿಯವರು, ನಮ್ಮ ರಾಜ್ಯದ ಭಾರತೀಯ ಜನತಾ ಪಾರ್ಟಿಯವರನ್ನು ಕೇಳಲಿಕ್ಕೆ ಬಯಸ್ತೇನೆ, ರಾಜ್ಯದಲ್ಲಿ ಕಂಡರಿಯದಷ್ಟು ಇವತ್ತು ಪ್ರವಾಹ ಬಂದಿದೆ, ಮಳೆ ಬಂದಿದೆ. ಏನ್ರಿ ಮಿಸ್ಟರ್ ಮೋದಿ ಮತ್ತು ಕೇಂದ್ರ ಸರ್ಕಾರದ ಸಹಾಯ ಹಸ್ತ ರಾಜ್ಯಕ್ಕೆ? 2009ರ ಅಕ್ಟೋಬರ್ 27, 28, 29 ರಾಜ್ಯದಲ್ಲಿ ಇದೇ ರೀತಿ ಪ್ರವಾಹ ಬಂದಿತ್ತು. ಯಡಿಯೂರಪ್ಪನವರಾಗ ಮುಖ್ಯಮಂತ್ರಿಗಳು, ನಾನು ವಿಧಾನ ಪರಿಷತ್ನಲ್ಲಿ ವಿರೋಧ ಪಕ್ಷದ ನಾಯಕ, ಸಿದ್ದರಾಮಯ್ಯನವರು ಅಸೆಂಬ್ಲಿನಲ್ಲಿ ವಿರೋಧ ಪಕ್ಷದ ನಾಯಕರು. ನಾವು ಅವತ್ತು ಕೇಂದ್ರದ ಡಾಕ್ಟರ್ ಮನಮೋಹನ್ ಸಿಂಗ್ರವರ ಮೇಲೆ ಒತ್ತಡ ತಂದಾಗ ನವೆಂಬರ್ 5ನೇ ತಾರೀಕು ವೈಮಾನಿಕ ಸಮೀಕ್ಷೆಯನ್ನು ಕರ್ನಾಟಕಕ್ಕೆ ಬಂದು ಮಾಡಿದರು. ಬಳ್ಳಾರಿ ಇರ್ಬೋದು, ಕೊಪ್ಪಳ ಇರ್ಬೋದು, ರಾಯಚೂರು ಇರ್ಬೋದು, ಬಾಗಲಕೋಟೆ ಇರ್ಬೋದು, ಬಿಜಾಪುರ ಇರ್ಬೋದು, ಈ ಭಾಗದ ವೈಮಾನಿಕ ಸಮೀಕ್ಷೆ ಸೋನಿಯಾಜಿಯವರು ಮತ್ತು ಡಾಕ್ಟರ್ ಮನಮೋಹನ್ ಸಿಂಗ್ರವರು ಮಾಡಿ ರಾಯಚೂರಿನಲ್ಲಿ ಸ್ಪಾಟಲ್ಲೇ 1500 ಕೋಟಿ ರೂಪಾಯಿಗಳ ಅನುದಾನವನ್ನು, ಅವತ್ತೇನು ಇಲ್ಲಿ ಕಾಂಗ್ರೆಸ್ ಆಡಳಿತ ಇರಲಿಲ್ಲ, ಇದ್ದಂಥದ್ದು ಇಲ್ಲಿ ಬಿಜೆಪಿ ಆಡಳಿತ. 1500 ಕೋಟಿ ರೂಪಾಯಿಗಳನ್ನು ಅಲ್ಲಿ ಅನೌನ್ಸ್ ಮಾಡಿ ಹಣ ಬಿಡುಗಡೆ ಮಾಡಿದ್ರು. ನಾನು ನಿಮ್ಮ ಮೂಲಕ ಕೇಳ್ತೇನೆ, ಕಂಡರಿಯದಂಥ ಪ್ರವಾಹ ಕೇರಳದಲ್ಲಿರ್ಬೋದು, ಕರ್ನಾಟಕದಲ್ಲಿರ್ಬೋದು, ಇನ್ನಿತರ ಮಹಾರಾಷ್ಟ್ರದಲ್ಲಿರ್ಬೋದು, ಇನ್ನಿತರ ಭಾಗಗಳಲ್ಲಿ ಆಗ್ತಾ ಇದೆ.
ಯಾಕೆ ಮೋದಿಯವರು ಎಲ್ಲಿ ಹೋಗಿದ್ದಾರೆ, ಎಲ್ಲಿ ಕಾಣ್ತಾ ಇಲ್ಲ? ಯಾಕೆ ಪ್ರವಾಹ ಪೀಡಿತ ರಾಜ್ಯಗಳಿಗೆ, ಕರ್ನಾಟಕಕ್ಕಾಗಲಿ ಕೇರಳಗಾಗಲಿ ಅಥವಾ ಇನ್ನಿತರ ರಾಜ್ಯಗಳಿಗೆ, ನಮ್ಮ ರಾಜ್ಯಕ್ಕೆ ಅಸೆಂಬ್ಲಿ ಚುನಾವಣೆ ಸಂದರ್ಭದಲ್ಲಿ ಒಂದೂವರೆ ತಿಂಗಳಲ್ಲಿ 28 ಸಾರಿ ಭೇಟಿ ಮಾಡಿದ್ದಾರೆ, 28 ಟೈಮ್ಸ್. Why mister Modi ಈಗ ಯಾಕೆ ಬರ್ತಾ ಇಲ್ಲ? ನಾನು ಇಷ್ಟೇ ಹೇಳ್ತೇನೆ, ಇವರಿಗೆ ಏನಾದರೂ ಸಹ ಭಾರತೀಯ ಜನತಾ ಪಾರ್ಟಿಯವರಿಗೆ ಈ ರಾಜ್ಯದ ಬಗ್ಗೆ ಏನಾದರೂ ಬದ್ಧತೆ ಇದ್ದರೆ ಕೂಡಲೇ ಪ್ರಧಾನಮಂತ್ರಿಗಳ ಹತ್ರ ಹೋಗಿ ಕನಿಷ್ಠ 10,000 ಕೋಟಿ ವಿಶೇಷದ ಅನುದಾನವನ್ನು ರಾಜ್ಯಕ್ಕೆ ಬಿಡುಗಡೆ ಮಾಡೋದಕ್ಕೆ ಒತ್ತಾಯ ಮಾಡಬೇಕು. ಅಷ್ಟೇ ಅಲ್ಲ, ಇವತ್ತೇನು ರಾಷ್ಟ್ರದಲ್ಲಿ ಪರಿಸರ ವಿಕೋಪ ಆಗ್ತಾ ಇದೆ, ಇದನ್ನು ತಡೀತಕ್ಕಂಥದ್ದು ದೃಷ್ಟಿನಲ್ಲಿ ಕನಿಷ್ಠ 1 ಲಕ್ಷ ಕೋಟಿ, ಈಗೇನು 48 ಲಕ್ಷ ಕೋಟಿಗೂ ಹೆಚ್ಚು ಅವರ ಆಯವ್ಯಯ ಇದೆ, ಅದರಲ್ಲಿ ಪರಿಸರವನ್ನು ಒಂದು ಕಡೆ ಪ್ರವಾಹ, ಇನ್ನೊಂದು ಕಡೆ ಬರ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಅದನ್ನು ತಡೀತಕ್ಕಂಥ ಅದಕ್ಕೆ ಕಾರ್ಯಕ್ರಮಗಳನ್ನು ರೂಪಿಸ್ತಕ್ಕಂಥದಕ್ಕೆ ವಿಶೇಷವಾದಂಥ ಒಂದು ಅನುದಾನವನ್ನು ಇಟ್ಟು ಡ್ರೈವ್ ಮಾಡುವಂಥದಕ್ಕೆ ಬಿಜೆಪಿನವರು ಮಾಡಬೇಕು ಅನ್ನುವಂಥ ಒತ್ತಾಯವನ್ನು, ಅದರಲ್ಲೂ ಮೋದಿ ಮೇಲೆ ಒತ್ತಾಯವನ್ನು ತರ್ತಕ್ಕಂಥದಕ್ಕೆ ಮಾಡ್ತೇವೆ, ಮಾಡಬೇಕು ಮತ್ತು ಅವರು ಬಿಡುಗಡೆ ಮಾಡಿಸುವಂಥದಕ್ಕೆ ಬಿಜೆಪಿನವರು ಒತ್ತು ಕೊಡಬೇಕು ಅನ್ನುವಂಥ ಆಶಯವನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಲಿಕ್ಕೆ ಬಯಸ್ತೇನೆ. ಕನಿಷ್ಠ 10,000 ಕೋಟಿ ಬಂದೆ ಸರ್. ದೇಶದಲ್ಲಿ ಇವತ್ತೇನು ಈ ಸೌತ್ ಇಂಡಿಯಾದಲ್ಲಿ ಆಗಿರುವಂಥ ಪ್ರವಾಹ, ಇನ್ನಿತರ ಇದರಲ್ಲಿ ಆಗಿರುವಂಥ ನಷ್ಟ ಏನಿದೆ, ಇದನ್ನು ಅತ್ಯಂತ ಪರಿಣಾಮಕಾರಿಯಾಗಿ ಎದುರಿಸ್ತಕ್ಕಂಥ ದೃಷ್ಟಿನಲ್ಲಿ ಆದ್ಯತೆಯನ್ನು ಕೊಟ್ಟು ಕನಿಷ್ಠ ರಾಷ್ಟ್ರ ಮಟ್ಟದಲ್ಲಿ 1 ಲಕ್ಷ ಕೋಟಿಯಷ್ಟು ಅನುದಾನ ಇಟ್ಟು ಈ ಪ್ರವಾಹ ಮತ್ತು ಬರ ಇದನ್ನು ಅತ್ಯಂತ ಪರಿಣಾಮಕಾರಿಯಾಗಿ ಎದುರಿಸ್ತಕ್ಕಂಥ ಕೆಲಸ ಮಾಡಬೇಕು ಅಂತೇಳಿ ಆಗ್ರಹಿಸ್ತಾರೆ. ನೋಡಿ, ಎರಡನ್ನ ನಾನು ಸ್ಪಷ್ಟಪಡಿಸ್ತೇನೆ. ಮೊದಲನೇದು, ಮಾಹಿತಿಯನ್ನು ಕೊಡ್ತಕ್ಕಂಥದ್ದೇನಿದೆ ಇದನ್ನು ಗೌಪ್ಯವಾಗಿ ಇಡ್ತೇವೆ, ಅಂತಿಮವಾಗಿ ರಾಜ್ಯ ಮಟ್ಟಕ್ಕೆ ತಿಳಿಸುವಂಥದ್ದು ಅವರು ಕೇಂದ್ರ ಮಟ್ಟಕ್ಕೆ ತಿಳಿಸ್ತಾರೆ. ಸೊ ನಮ್ಮ ವರದಿಯ ಆಧಾರದ ಮೇಲೆ ಒಂದು ವೇಳೆ ಏನಾದರೂ ಆರ್ಗನೈಸೇಷನಲ್ಲಿ ನ್ಯೂನ್ಯತೆಗಳಿದ್ದರೆ ಅಥವಾ ಯಾರಾದರೂ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದರೆ ಅಥವಾ ಇನ್ಯಾವುದಾದ್ರೂ ಬೇರೆ ಬೇರೆ ಅಂಶಗಳಿಗೆ ಗುರಿಯಾಗಿದ್ದರೆ ಇದರ ಮೇಲೆ ಯಾವ ಕ್ರಮ ಜರುಗಿಸಬೇಕು ಅನ್ನುವಂಥದ್ದು ತೀರ್ಮಾನ ಮಾಡುವಂಥವ್ರು KPCCಯ ಮಟ್ಟದಲ್ಲಿ ಮತ್ತು AICCಯ ಮಟ್ಟದಲ್ಲಿ ಮಾಡ್ತಾರೆ. ನಮ್ಮದೇನಿದ್ರು ಸಹ ವರದಿ ಕೊಡ್ತಕ್ಕಂಥದ್ದು ಆ ಕೆಲಸ ನಾವು ಮಾಡ್ತೇವೆ ಅಂತೇಳಿ ಹೇಳಿಕೆ ಬಯಸ್ತೇವೆ.
ಕಾಂಗ್ರೆಸ್ ಅಭ್ಯರ್ಥಿ ಸೋತಿದ್ದ.
ಸೊ ನಿಮ್ಮ ಅಭಿಪ್ರಾಯವನ್ನು ಸಹ ನಾನು ನನ್ನ ರಿಪೋರ್ಟಿಗೆ ತೆಗೆದುಕೊಳ್ತೇನೆ. ಮಾಧ್ಯಮದವರು ಸಹ ಈಗ ಹೇಳಿದ್ದಾರೆ.
ಸಾಮಾನ್ಯ ಅಂಶಗಳು ಏನ್ ಕೇಳ್ಬೋದು?
ಇಲ್ಲ, ಈಗ ನಾನು ಇನ್ನು ಇನ್ನು
ನೀವು ಮಾಡಿದ ಸಭೆ ಹೇಗಿತ್ತು?
ನಾನು ಇಷ್ಟೇ ಹೇಳ್ತೇನೆ, ಯಾವುದೇ ಅಂಶಗಳು ಕಂಡು ಬಂದರೂ ಸಹ ನಾನು ರಿವೀಲ್ ಮಾಡುವಂಥದ್ದಕ್ಕೆ ಅವಕಾಶ ಇಲ್ಲ, ರಿವೀಲ್ ಮಾಡೋದಿಲ್ಲ. ಯಾಕಂದರೆ ಇದು ಗೌಪ್ಯತೆ ಕಾಪಾಡಬೇಕಾಗಿದೆ. ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್, ಒಂದೇ ಒಂದು ನಿಮಿಷ ಸರ್, ನನಗೆ ಅರ್ಥ ಆಗುತ್ತೆ. ಸೊ ಏನೇ ಆದರೂ ಸಹ, ಯಾಕಂದರೆ ನಾನು ನಮ್ಮ ಅಧ್ಯಕ್ಷರಿಗೆ ಮಾತು ಕೊಟ್ಟಿದ್ದೇವೆ, ಅವ್ರು ಹೇಳಿದ್ದಾರೆ, ಡೈರೆಕ್ಷನ್ ಇದೆ. ನಾವು ನಮ್ಮ ಕಾರ್ಯಕರ್ತರಿಗೆ ನಾವು ರಿವೀಲ್ ಮಾಡಲ್ಲ ಅನ್ನುವಂಥ ದೃಷ್ಟಿಯಿಂದ ಅವರು ಸತ್ಯವನ್ನು ಹೇಳ್ತಾರೆ. ಅಕಸ್ಮಾತ್ ಯಾರಾದರೂ ಯಾರ ಮೇಲಾದರೂ ಚಾರ್ಜ್ ಮಾಡಿದರೆ, ಆದರೂ ಹೇಳಿದರೆ ಅವ್ರಿಗವ್ರಿಗೆ ನಾವು ತಂದು ಹಾಕ್ದಂಗೆ ಆಗುತ್ತೆ. ಹಾಗಾಗಿ ರಿವೀಲ್ ಮಾಡುವ ಪ್ರಶ್ನೆ ಇಲ್ಲ. ನಿಜ, ಇವತ್ತೇನು ಬೇರೆ ಬೇರೆ ಈಗ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಬೇರೆ ಬೇರೆ ಅಭಿಪ್ರಾಯಗಳು ಬಂದಿದ್ದಾವೆ. ಸೊ ಅಭಿಪ್ರಾಯಗಳನ್ನು ಕ್ರೋಢೀಕರಿಸಿ ಅಂತಿಮವಾಗಿ we are going to give a report.
Sir, ಗೌಪ್ಯ ಆಕ್ಷೇಪಗಳಲ್ಲಿ ವೈಯಕ್ತಿಕವಾದ ದ್ವೇಷ ಇಟ್ಕೊಂಡು ಗೌಪ್ಯವಾಗಿ ಕೊಟ್ಟಿರುವಂತ ಸತ್ಯ ಇದೆಯೋ ಸುಳ್ಳು ಇದೆಯೋ ಅದು ತಿಳ್ಕೊಳ್ಳೋದು ಹೆಂಗೆ?
ನೋಡಿ, ಒಂದನ್ನು ಹೇಳ್ತೇನೆ, ಇದು ಒಬ್ಬರೇ ಹೇಳ್ತಾರ, ಹೆಚ್ಚು ಜನ ಹೇಳ್ತಾರ ಯಾವುದೇ ವಿಚಾರಗಳು. ಸೊ ಯಾರೋ ಒಬ್ಬರ ಮೇಲೆ, ಉಗ್ರಪ್ಪನ ಮೇಲೆ ಯಾರಿಗಾದರೂ ಸಿಟ್ಟಿದ್ರೆ ಒಬ್ಬರೋ ಇಬ್ಬರೋ ಹೇಳ್ಬೋದು, ಜನರಲ್ಲಿ ಹೇಳಿದ್ರೆ. ಸೊ ಆಗ ಅದನ್ನು ಏನಂತ ಪರಿಗಣಿಸಬೇಕು? ನಾವು ಹೇಳ್ತೇವೆ, ನೋಡಿಯಪ್ಪ, ಇಷ್ಟು ಜನ ಇದ್ದಂಥ 100 ಜನರಲ್ಲೋ 1000 ಜನರಲ್ಲೋ 10% 20% ಅಭಿಪ್ರಾಯ ಹೀಗಿದೆ ಅಂತೇಳಿ ಅವ್ರಿಗೆ ಹೇಳ್ತೇವೆ. ನೋಡೋಣ ಹೇಗೆ ಏನು ಕೇಳ್ತೀವಿ ಅನ್ನೋದನ್ನು ಇದನ್ನೆಲ್ಲವನ್ನು ಸಹ ಸಾರ್ವಜನಿಕವಾಗಿ ಚರ್ಚೆ ಮಾಡುವಂಥದ್ದಲ್ಲ. ಸೊ ನಮ್ಮದೇ ಆಗಿರುವಂಥ ಒಂದು ಮೆಥಡ್ ಇದೆ, ಪಕ್ಷ ನಮಗೆ ಆದೇಶ ಮಾಡಿ.
ಈಗ ಕಾಂಗ್ರೆಸ್ನಲ್ಲಿ ಜಿಲ್ಲಾ ಕಾಂಗ್ರೆಸ್ನಲ್ಲಿ ವಲಸಿಗರು ಮತ್ತೆ ಸಂಘ ಆ ಆರಂಭದಿಂದ ಈಗಲೂ ಕೂಡ ಹಂಗೆ ಇದೆ. ಜನಗಣತನ ನಡೀತಿಲ್ಲ ಸರ್.
ನಾನು ನಿಮಗೊಂದೇ ಹೇಳ್ತೇನೆ, ಕಾಂಗ್ರೆಸ್ ಅಂದರೆ ಗಂಗಾ ನದಿ ಇದ್ದ ಹಾಗೆ.
ವಲಸಿಗರು, ಮೂಲ ನಿವಾಸಿಗಳು.
ಗಂಗಾ ನದಿಗೆ ಯಾರು ಹೋಗಿ ಸ್ನಾನ ಮಾಡ್ತಾರೆ ಅವರು ಪವಿತ್ರರಾಗ್ತಾರೆ. ಸೊ ಹಾಗಾಗಿ ಕಾಂಗ್ರೆಸ್ಸಿಗೆ ಬಂದಾದ್ಮೇಲೆ, ಕಾಂಗ್ರೆಸ್ಸಿನ ಸಿದ್ಧಾಂತದ ಜೊತೆಯಲ್ಲಿ ಬಂದ ಮೇಲೆ ಅವರೆಲ್ಲರೂ ಸಹ ಕಾಂಗ್ರೆಸ್ಸಿಗರೇ ಅನ್ನೋದು ಕಾಂಗ್ರೆಸ್ಸಿನ ಫಿಲಾಸಫಿ, ಕಾಂಗ್ರೆಸ್ಸಿನ ಬದ್ಧತೆ. ನಾವು ಸೇರಿಸ್ಕೋಬೇಕಾದ್ರೇನೆ ಕಾಂಗ್ರೆಸ್ಸಿನ ಸಿದ್ಧಾಂತಕ್ಕೆ ನಂಬಿದ್ದೀಯಪ್ಪ, ಒಪ್ಕೊಂಡಿದ್ದೀಯಪ್ಪ, ನಾಯಕತ್ವಕ್ಕೆ ಒಪ್ಕೊಂಡಿದ್ದೀಯಾ ಅಂತ ಹ್ಞೂ ಅಂತ ಅಂದಮೇಲೆ ನಾವು ಅವ್ರನ್ನ ಸೇರಿಸ್ಕೊಳ್ಳುವಂಥದ್ದು. ಸೊ ಹಾಗಾಗಿ ಕಾಂಗ್ರೆಸ್ಸಿಗೆ ಬಂದ ಮೇಲೆ ಎಲ್ಲರೂ ಸಹ ಕಾಂಗ್ರೆಸ್ಸಿಗಳು, ಅಳಬರು ಇಲ್ಲ, ಹೊಸಬರು ಇಲ್ಲ, ಇದು ಸ್ಪಷ್ಟ.
ಕೆಲವೊಂದ್ ಕಡೆಯಿಂದ ಮೂಲ ಕಾಂಗ್ರೆಸ್ ಮೂಲೆ ಗುಂಪು ಮಾಡ್ತಿದ್ದಾರೆ ಅಂತ ಮಾತಾಡ್ತಾರೆ.
ಒಂದು ನಿಮಿಷ ಅವ್ರ ಮಾತಕ್ಕೆ ಉತ್ತರ ಕೊಟ್ಬಿಡು. ನೋಡಿ, ರಾಜಕೀಯ ವ್ಯವಸ್ಥೆ, ಒಂದೇ ಒಂದು ನಿಮಿಷ ಅಣ್ಣ. ರಾಜಕೀಯ ವ್ಯವಸ್ಥೆನಲ್ಲಿ ಈ ಏಳು ಅದು ಯಂಗ್ಸ್ಟರ್ಸ್ಗೂ ಆಗ್ಬೋದು, ವಯೋವೃದ್ಧರಿಗೂ ಆಗ್ಬೋದು, ಪುರುಷರಿಗೂ ಆಗ್ಬೋದು, ಮಹಿಳೆಯರಿಗೂ ಆಗ್ಬೋದು. ಅಂತಿಮವಾಗಿ ಯಾವುದೇ ಸ್ಥಾನಮಾನಗಳು, ಅವಕಾಶಗಳನ್ನು ಕೊಡುವಂಥದ್ದು ಹೈಕಮಾಂಡಿಗೆ ಕೊಟ್ಟಂಥ ಇರುವಂಥ ಸಂದರ್ಭ. ಅದರ ಅರ್ಥ ಯಾರೋ MLA ಆಗಲಿಲ್ಲ, ಯಾರೋ MP ಆಗಲಿಲ್ಲ, ಯಾರೋ MLC ಆಗಲಿಲ್ಲ ಅಂತ ಆ ಕ್ಷಣಕ್ಕೆ ಅವರೇನೋ ಪ್ರಯೋಜನ ಇಲ್ಲ ಅಂತಲ್ಲ. ರಾಜಕೀಯ ವ್ಯವಸ್ಥೆನಲ್ಲಿ MLAನೂ ಒಂದು, ಪಕ್ಷದ ಅಧ್ಯಕ್ಷನೂ ಇನ್ನೊಂದು ಜವಾಬ್ದಾರಿ, ಅಥವಾ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷನೂ ಅವರವರ ಜವಾಬ್ದಾರಿಗಳಿರ್ತವೆ. ರಾಜಕೀಯ ವ್ಯವಸ್ಥೆನಲ್ಲಿ ಸ್ಥಾನಮಾನ, ಅಧಿಕಾರಸ್ಥ ಸ್ಥಾನಮಾನ ಒಂದೇ ಅಲ್ಲ ಅನ್ನೋದನ್ನು ನಾನು ಸಹ ಅರ್ಥ ಮಾಡಿಕೊಂಡಿದ್ದೆ. ರಾಜಕೀಯವಾಗಿ ನಾವು ಆಕ್ಟಿವ್ ಆಗಿದ್ದಾಗ ಪಕ್ಷ ಸಂಘಟನೆ ಮತ್ತು ಜನಪರವಾಗಿ ಕೆಲಸ ಮಾಡೋದಕ್ಕೆ ಅವಕಾಶಗಳಿರ್ತವೆ ಅಂತೇಳಿ ನಾನು ಭಾವಿಸಿದ್ದೆ.
ಸರ್, ಈಗ ಹೇಳಿದ್ರೆ ಪ್ರತಿ ಎಲೆಕ್ಷನ್ ಒಂದೊಂದು ಇಶ್ಯೂ ಇತ್ತು, ಅದೇ ತರ ಈ ಎಲೆಕ್ಷನ್ ಇಶ್ಯೂ ಇತ್ತು. ಎಲ್ಲಾನು ಕೂಡ ಕಾಂಗ್ರೆಸ್
ಅದಕ್ಕೋಸ್ಕರ ಈಗ ನಾನು ಅದಕ್ಕೆ ನಿಮಗೆ ಸ್ಪಷ್ಟಪಡಿಸ್ದೆ ಯಾವ್ಯಾವ ಎಲೆಕ್ಷನ್ನಲ್ಲಿ ಹೇಗೆ ಹೇಗೆ ಒಂದೊಂದು ಇಶ್ಯೂ ಮೇಲೆ ಆಗಿದೆ ಅಂತೇಳಿ.
ಸೈದ್ಧಾಂತಿಕ ಕಾರಣಗಳು
ನೋಡಿ, ಬಹುಶಃ ದೇಶದ ಮತದಾರರು ಅನೇಕ ಸಂದರ್ಭದಲ್ಲಿ ಒಂದೊಂದು ಇಶ್ಯೂ ಮೇಲೆ ತೀರ್ಮಾನ ಮಾಡಿದ್ದಾರೆ. ಈ ಸರಿನೂ ಸಹ ಮೋದಿಯವರು ಬಹುಶಃ ಮರಳು ಮಾಡುವಂಥದ್ರಲ್ಲಿ ರಾಜಕೀಯ ವ್ಯವಸ್ಥೆನಲ್ಲಿ ಎಲ್ಲ ಒಂದು ಕಡೆ ಚುನಾವಣಾ ಆಯೋಗವನ್ನು ಕಲುಷಿತ ಮಾಡಿರುವಂಥ ಪ್ರಯತ್ನಗಳು ನಡೆದಿದ್ದಾವೆ. ಈಗ ಉದಾಹರಣೆಗೆ ಎಲೆಕ್ಷನ್ ಬಾಂಡ್ಸ್, ಅದನ್ನು ಎಷ್ಟು ದುರ್ಬಳಕೆ ಮಾಡಿಸ್ಕೊಂಡಿದ್ದಾರೆ ಅನ್ನೋದನ್ನು ನಿಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಸೊ ಹಾಗೆ ಸಂವಿಧಾನದ ಮೇಲೆ ಅನೇಕ ಸಾರಿ ಸಂವಿಧಾನದ ಆಶಯಗಳಿಗೆ ವಿರುದ್ಧವಾಗಿ ನಡ್ಕೊಳ್ತಕ್ಕಂಥ ಪ್ರಯತ್ನಗಳು. ಈ ಉದಾಹರಣೆಗೆ 10% ರಿಸರ್ವೇಷನ್, ನಾನೇ ಅದರ ಮೇಲೆ ಪಾರ್ಲಿಮೆಂಟ್ ಮೇಲೆ ಮಾತನಾಡಿದ್ದೆ ಆನ್ ಬಿಹಾಫ್ ಪಾರ್ಟಿ. ಸೊ ಆದರೆ ಏನಾಗುತ್ತೆ ಅಂತ ಹೇಳಿದ್ರೆ, ನಿಜ ರಾಜಕೀಯ ವ್ಯವಸ್ಥೆನಲ್ಲಿ ಜನರನ್ನ ಇವತ್ತು ನಾನು ಸ್ಪಷ್ಟವಾಗಿ ಹೇಳಿಕೆ ಬಯಸ್ತೇನೆ, ಭಾರತ್ ಜೋಡೋ ಕಾರ್ಯಕ್ರಮ ಆದ ಮೇಲೆ ರಾಹುಲ್ ಗಾಂಧಿಯವರು ಇವತ್ತು ರಾಷ್ಟ್ರ ನಾಯಕರಾಗಿ ಎಮರ್ಜ್ ಆಗಿದ್ದಾರೆ. ಅತ್ಯಂತ ಪರಿಣಾಮಕಾರಿಯಾದಂಥ ವಿರೋಧ ಪಕ್ಷದ ನಾಯಕರಾಗಿ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಒಂದು ಕಡೆ ಪಾರ್ಲಿಮೆಂಟಲ್ಲಿ, ಲೋಕಸಭೆಯಲ್ಲಿ, ಇನ್ನೊಂದು ಕಡೆ ಸನ್ಮಾನ್ಯ ಖರ್ಗೆ ಅವರು ರಾಜ್ಯಸಭಾದಲ್ಲಿ ಅತ್ಯಂತ ಪರಿಣಾಮಕಾರಿಯಾದಂಥ ವಿರೋಧ ಪಕ್ಷದ ನಾಯಕರಾಗಿ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಮೋದಿಯವರು ಪ್ರಧಾನಮಂತ್ರಿಗಳಾಗಿ ಆ ಸ್ಟೇಟ್ಸ್ಮನ್ಶಿಪ್ಪನ್ನು ತೋರದೆ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಅಸ್ಥಿರಗೊಳಿಸ್ತಕ್ಕಂಥ ಪ್ರಯತ್ನಗಳು ಅವರಿಂದ ನಡೀತಾ ಇದ್ದಾವೆ. ಹಾಗಾಗಿ ಕಾಂಗ್ರೆಸ್ ಇವತ್ತು ಈ ದೇಶದ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಉಳಿಸ್ತಕ್ಕಂಥ ಅದಕ್ಕೆ ಈ ಎಲ್ಲ ಜಗಲರಿ ಏನು ಪ್ರಯತ್ನ ಮಾಡ್ತಾ ಇದ್ದೀವಿ, ಮಾಹಿತಿಗಳನ್ನು ಸಂಗ್ರಹಿಸ್ತಾ ಇದ್ದೇವೆ, ಅದರ ಮೂಲಕ ಪಕ್ಷವನ್ನು ಅತ್ಯಂತ ಸದೃಢವಾಗಿ ಕಟ್ಟೋದ್ರ ಮೂಲಕ BJPಯನ್ನು ಅಧಿಕಾರದಿಂದ ಕಿತ್ತೊಗಿತಕ್ಕಂಥ ಕೆಲಸ ಮಾಡೋದಕ್ಕೆ ನಾವು ಸಿದ್ಧರಾಗ್ತಾ ಇದ್ದೇವೆ ಅಂತೇಳಿ ಹೇಳಿಕೆ ಬಯಸ್ತೇವೆ.